ಕನಕದಾಸ ಭಕ್ತಿ
ಒಳಗ ಪ್ರವೀಣ
ಹರಿಯ ನಾಮದ ಮೇಲೆ
ಎಟ್ಟದ ಪ್ರೇಮ.
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ. ದೂರ ಆಗತ್ತ ನಿಮ್ಮಯ ಮರಣ. ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗ್ತನವರ ಕರುಣ.
ಭಕ್ತಿಲ ಹಿಡಿಬೇಕ ಗುರುವಿನ ಚರಣ, ದೂರ ಮಾಡತಾನ ಜನನ ಮರಣ. ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗತನವರ ಕರುಣ.
ಭಕ್ತಿಲ ಹಿಡಿಬೇಕು ಗುರುವಿನ ಚರಣ, ದೂರ ಆಗತನ
ನಿಮ್ಮಯ ಮರಣ.
ಅಷ್ಟಮದ ಸುಟ್ಟು
ಹಲೋ.
ನಷ್ಟ ಮಾಡಿದರ ಗುರು ಆಗ್ತನವರು ಕರುಣ.
ಭಕ್ತಿಲ ಹಿಡಬೇಕ ಗುರುವಿನ ಚರಣ, ದೂರ ಆಗತನ ನಿಮ್ಮಯ ಮರಣ. ಅಷ್ಟಮದ
ಸುಟ್ಟ ನಷ್ಟ ಮಾಡಿದರ ಗುರು ಆಗತನವರ ಕಾರಣ. ಒಬ್ಬ ಮನುಷ್ಯರದು ಮುರಿತಿದ್ದ ಗೋಣ ವಾಲ್ಮೀಕಿ ಋಷಿಗಳದು ನಡೀತ ಹೈರಾಣ. ಅರವಿನಿಂದ ಗುರುವಿನ ಸೇವೆ ಮಾಡಿ
ಮುಂದ
ಬರದಿಟ್ಟ ರಾಮಾಯಣ.
ಭಕ್ತಲ ಎಡಬೇಕ ಗುರುವಿನ ಚರಣ ದೂರ ಗತದ ಜನ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು
ಆಗತನವರ ಕಾರಣ. ಕಲ್ಯಾಣ ಪಟ್ಟಣದಾಗ ಕುಲುಕೊಬ್ಬ ಶರಣ ಮಂತ್ರಿ ಸ್ಥಾನಕ್ಕಿದ್ದ
ಬಸವಣ್ಣ.
ಶಾಂತಿ ತಾಳಲಿಲ್ಲ, ಕ್ರಾಂತಿಯಾಗಿ
ಹೋಯ್ತು
ಕಲ್ಯಾಣ ಪಟ್ಟಣ.
ಭಕ್ತದ ಎಡಬೇಕ ಗುರುವಿನ ಚರಣ ದೂರ ಗತದ ಜನನ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದ್ರ ಗುರು ಆಗ್ತಾನವರ ಕಾರಣ.
ಕಲ್ಯಾಣ ಪಟ್ಟಣದಾಗ ಕುಲುಕೊಬ್ಬ ಶರಣ ಮಂತ್ರಿ ಸ್ಥಾನಕ್ಕಿದ್ದ
ಬಸವಣ್ಣ.
ಶಾಂತಿ ತಾಳಲಿಲ್ಲ, ಕ್ರಾಂತಿಯಾಗಿ ಹೋಯ್ತು ಕಲ್ಯಾಣ ಪಟ್ಟಣ.
ಭಕ್ತದ ಎಡ ಗುರುವಿನ ಚರಣ ದೂರ ಗತದ ಜನನ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದ್ರ ಗುರು ಆಗ್ತಾನವರ ಕರುಣ.
ಕನಕದಾಸ ಭಕ್ತಿ ಒಳಗ ಪ್ರವೀಣ, ಹರಿಯ ನಾಮದ ಮ್ಯಾಲ
ಎಟ್ಟನ ಪ್ರೇಮ.
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಭಕ್ತಿಲ ಎಡಬೇಕ ಗುರುವಿನ ಚರಣ, ಘೋರಾಗತದ ಜನನ ಮರಣ. ಅಷ್ಟಮದ ಚುಟ್ಟು ನಾಶ ಮಾಡಿದ್ರ ಗುರು ಆತನವರ ಕರುಣ.
ಕನಕದಾಸ ಭಕ್ತಿ ಒಳಗ ಪ್ರವೀಣ, ಹರಿಯ ನಾಮದ ಮ್ಯಾಲ
ಎಟ್ಟದ ಪ್ರೇಮ.
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಭಕ್ತಿಲ ಎಡಬೇಕ ಗುರುವಿನ ಚರಣ, ಘೋರಾಗತದ ಜನನ ಮರಣ. ಅಷ್ಟಮದ ಸುಟ್ಟು ನಾಶ ಮಾಡಿದ್ರ ಗುರು ಆಗ್ತಾನವರ ಕರುಣ.
ಸಿದ್ದರಾಮನ ಭಕ್ತಿ ನೋಡಿದ ಕ್ಷಣ ನವಣಿ ಹೊಡೆದ ಗುರು
ಅಟ್ಟದರ ಜನ.
ಕಮರಿ ಪಾಳದ ಮೇಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಭಕ್ತಿಲ ಎಡಬೇಕ ಗುರುವಿನ ಚರಣ, ಘೋರಾಗತದ ಜನನ ಮರಣ. ಅಷ್ಟಮದ ಸುಟ್ಟು ನಾಶ ಮಾಡಿದ್ರ ಗುರು ಆಗ್ತಾನವರ ಕರುಣ.
ಸಿದ್ದರಾಮನ ಭಕ್ತಿ ನೋಡಿದ ಕ್ಷಣ ನವಣಿ ಹೊಡೆದ ಗುರು ದರ್ಶನ. ಕಮರಿ ಪಾಳದ ಮೇಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ಭಕ್ತಿಲ ಎಡಬೇಕ ಗುರುವಿನ ಚರಣ, ಘೋರಾಗತದ ಜನನ ಮರಣ. ಅಷ್ಟಮದ ಸುಟ್ಟು ನಾಶ ಮಾಡಿದ್ರ ಗುರು ಆಗ್ತಾನವರ ಕರುಣ.
ಬೇಡರ ಕಣ್ಣಪ್ಪನ ಕೈಯೋಳು ಬಾಣ, ಶಿವಲಿಂಗದ ಕೀರ್ತಿ ಹಚ್ಚನ ಕಣ್ಣ. ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾನ ಮುಕ್ಕಣ್ಣ.
ಭಕ್ತಿಲ ಎಡಬೇಕ ಗುರುವಿನ ಚರಣ, ಘೋರಾಗತದ ಜನನ ಮರಣ. ಅಷ್ಟಮದ ಸುಟ್ಟು ನಾಶ ಮಾಡಿದ್ರ ಗುರು ಆಗ್ತಾನವರ ಕರುಣ.
ಬೇಡರ ಕಣ್ಣಪ್ಪನ ಕೈಯೋಳು ಬಾಣ, ಶಿವಲಿಂಗದ ಕೀರ್ತಿ ಹಚ್ಚನ ಕಣ್ಣ. ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾನ ಮುಕ್ಕಣ್ಣ.
ಬೇಡರ ಕಣ್ಣಪ್ಪನ ಕೈಯೊಳವಾನ, ಶಿವಲಿಂಗ ಹಚ್ಚನ ಕಣ್ಣ. ಮಾಡಬೇಕ ಗಾಡಿನೊಳಗ ಗುರು ಆಗ್ಯಾನ ಮುಕ್ಕಣ್ಣ.
ಕರೆದ ನಿಂತ ಗುರು ಗರಗಣ್ಣ, ಶಿಷ್ಯಗ ಬೇಡನ ಹುಲಿ ಹಾಲ ಗೆಣ್ಣ. ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮಾಯ್ಕೊರ ಮಾಳಣ್ಣ.
ದರದನಾಥ ಗುರು ಗರಗಣ್ಣ, ಚಚ್ಚಾಗ ಬೇಡನ ಹುಲಿಯಾಲಗಣ್ಣ, ವಚನ ಕೊಟ್ಟು ಗುರು ಹುಲಿಯಾಲ ವಚನ ಮೈಕೊರ ಬಾಳಣ್ಣ.
ಕರೆದ ನಿಂತ ಗುರು ಗರಗಣ್ಣ, ಶಿಷ್ಯಗ ಬೇಡನ ಹುಲಿ ಹಾಲ ಗೆಣ್ಣ. ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮಾಯ್ಕೊರ ಮಾಳಣ್ಣ.
ದರದನಾಥ ಗುರು ಗರಗಣ್ಣ, ಚಚ್ಚಾಗ ಬೇಡನ ಹುಲಿಯಾಲಗಣ್ಣ, ವಚನ ಕೊಟ್ಟು ಗುರು ಹುಲಿಯಾಲ ವಚನ ಮೈಕೊರ ಬಾಳಣ್ಣ.
ಅಫಜಲಪುರ ನಾವು ಇರುವ ಠಿಕಾಣ. ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದಪ್ಪ, ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಪ್ಪ, ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು?
ಹಿಂಗೆ ಹೇಳಿದ್ರು ಅವರು.
ಹಾ, ಯಾಕಪ್ಪ?
ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೇಳ್ಯಾರ, ಹೇಳ್ಯಾರ.
ಇವತ್ತಿನ ದಿವಸ ಅಗರ್ಕೇಡ ಅಡವಿ ವಸ್ತಿ ಒಳಗ ಏಳ ಮಕ್ಕಳ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡೀಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಹಾ ಹಾ ಹೌದಪ್ಪ, ಹೌದು. ಹೇಳಿ ಹೌದು.
ಬರಮಾಡಿಕೊಂಡು ಒಂದು ಆಜ್ಞೆ ಮಾಡ್ಯಾರ ಅವರು.
ಏನ್ ಆಜ್ಞೆ ಮಾಡ್ಯಾರಪ್ಪ?
ಇಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕು, ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿ ಕಾರ್ಯಕ್ರಮ ಇಲ್ಲಿ?
ಇಲ್ಲಿ ಹೆಂಗ ಆಗಬೇಕು, ಹೆಂಗ ಆಗಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನ್ ಮಾತಾಡಿದ್ರಪ್ಪ ಗೆಳೆಯರು?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ.
ದೋಸ್ತ, ಹೌದು.
ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತದ ಅಂತೇಳಿ ಹಿರಿಯರು ಹೇಳ್ತಾರ.
ಹೌದಪ್ಪ, ಹೌದು, ಹೇಳ್ತಾರ.
ಮನೆಗೆ ಖಂಡ ಒಯ್ಯುದಾಗುದಿಲ್ಲ.
ಒಯ್ಯೋದಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡಬೇಕು, ನಮ್ಮ ಬಾಯಿ ಸಹಿ ಮಾಡ್ಕೋಬೇಕಂದ್ರತ್ತ ಅವರು.
ಹೌದು, ಹೇಳಿದ್ರು.
ಹೇಳಿದ್ರು.
ಹಾ ಹಾ
ಅವಾಗ ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ, ಒಬ್ಬ
ದಾರದ ಖರ್ಚು ಬಳಸ್ಕೊಂಡ.
ದಾರದ ಖರ್ಚು ಹೊರಸ್ಕೊಂಡ. ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ.
ಏನ್ ಹೇಳ್ದ?
ಏ ದೋಸ್ತ, ನಾ ಏನು ಇಂಡಿ ಬಾಜಾರಕ್ಕೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುದಿಲ್ಲೋ.
ತರುವುದಿಲ್ಲ.
ಮನೆಗೆ ಹಾಲು ಕುಡಿಯ ಮರಿ ಅದ.
ಮನೆಗೆ ಸೊಕ್ಕಿನ ಮರ್ಯಾದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದೇಳು, ಹೆಂಗ ತರ್ಲಿ ಮರಿ ಅಂದಿವ.
ಹೌದು, ಹೆಂಡತಿ ಅಂಜು ಕಂಪ್ನಿ.
ಅವಾಗ ಇಬ್ರು ಕುಡಿಯತ್ತಾರ ಅವರು.
ಏನಂದ್ರು?
ಏ ದೋಸ್ತ, ನೀ ಹೆಂಡತಿಗೆ ಬಾಳ ಅಂಜಂಗ್ ಕಾಣ್ತಿ.
ಹೌದು.
ನಿನ್ನ ಹೆಂಡತಿ ಮಲ್ಕೊಂಡ್ ಬಳಕ ಮರಿ ತಗೊಂಡ ಬಾ, ಅವಾಗ ನಾ ಕೊಯ್ದು ಒಣಗಿ ಮಾಡಿ ಊಟ ಮಾಡೋಣ ಅಂತ ಹೇಳಿದ್ರು ಇಬ್ರು.
ಹೌದು, ರಾತ್ರಿ.
ರಾತ್ರಿ. ಯಾಕಾಗಲ್ಲ ಅಂದಿವ.
ಹೌದು.
ದಾರು ತಂದ್ರು.
ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಭಾಳ ಆಯ್ತು.
ಹೌದು, ಭಾಳ ಆಯ್ತು.
ಅವಾಗ ಮರಿ ತರವನಿಗೆ ಹೇಳ್ತಾರ ಅವರು.
ಏನಂತ?
ಏ ದೋಸ್ತ, ಟೈಮ್ ಅರೇ 11 ಆಯ್ತು, ಮರಿ ತರದ್ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಹೌದಾ?
ಅವಾಗ ಮರಿ ತರ ಹೇಳ್ತಾನ.
ಏನ್ ಹೇಳ್ದ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರೋ, ನನ್ನ ಹೆಂಡತಿ 10ಕ್ಕೆ ಮಕ್ಕೋತಾಳ.
ಮಕ್ಕೋತಾಳ.
ಟೈಮ್ 11 ಆಗ್ಯಾದ.
ಆಗ್ಯಾದ.
ಮನಿಗ್ ಹೋಗಿ ಮರಿ ತರ್ತೀನಿ ಅಂತ ಹೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು, ದೋತ್ರ ಚಾಳದ ಕಟ್ಕೊಂಡ ಬಂದ.
ತಗೊಂಡು ಬಂದ. ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು.
ಎತ್ತರ ಆಯ್ತು.
ನಿಶೆ ಇಳಿತು. ಏನ್ ಇಳಿತು?
ನಿಸೆ ಇಳಿತು.
ನಿಶೆ ಇಳಿತು. ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಹೋದ್ರು.
ಹೋದ್ರು.
ಇವ ಮರಿ ಒಯ್ದವನು ಅವ್ರ ಮನಿಗೆ ಹೋದ. ಮನಿಗೆ ಹೋಗತ್ತನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದ್ಳು.
ಹೌದು, ಬಾಗಿ ಬಾಗಿ.
ಹೆಂಡತಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು, ಟಣಕ್ ಟಣಕ್ ಹಾರಾಡಕತ್ತಿದ್ದಪ್ಪ.
ಇವ ನಿದ್ದಿಗಣ್ಣಾಗ ಕಣ್ ತಿಕ್ಕೋತಾನ.
ಏನಂದ?
ಅಲ್ಲ ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕೆ ಹಾರಾಡಕತ್ತದಂದವ. ಅವಾಗ ಹೆಂಡತಿ ಹೇಳ್ತಾಳ.
ಏನ್ರಿ?
ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರ್ಗತ್ಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ ಆಕಿ.
ಹೌದಾ? ನಿಷೇಧಾಗ ನಾಯಿ ಕುಣಿ ತಿಂದಂಗ ಆಗ್ಬಿಡ್ದಪ್ಪ ಕಾರ್ಯಕ್ರಮ ಇವತ್ತು. 10 ಸೊಕ್ಕಿನ ಮರಿ ತಿಂದಂಗ ಆಗ್ಬೇಕಿಲ್ಲಿ.
ಅಗರಿಕೇಡ ಗ್ರಾಮದೊಳಗ ಹಿಂಗ ಕಾರ್ಯಕ್ರಮ ಆಗಬೇಕಂತ ಹೇಳಿ ಆ ಕಮಿಟಿಯವರು
ಹೇಳಿ ಆಲ್ರೆಡಿ ಸೂಚನಾ ಕೊಟ್ಟಾರಪ್ಪ.
ಸೂಚನೆಯನ್ನು ಕೊಟ್ಟಾರ ಅವರು.
ಹೌದು.
ವಿಷಯ ಇಟ್ಟಾರ ಅವರು.
ಇಟ್ಟಾರ.
ಏನ್ ಇಟ್ಟಾರ?
ಏನ್ ಇಟ್ಟಾರ್ರಿ?
ಆ ತಂದೆ ಶ್ರೇಷ್ಠದನು,
ಏನು ಮಗ ಶ್ರೇಷ್ಠ ಅದಾನು,
ಮಗ ಶ್ರೇಷ್ಠದನು, ಮಗ ಹೆಚ್ಚದನು ತಂದೆ ಹೆಚ್ಚದನು ಅಂತಕ್ಕಂಥದ್ದು ವಿಷಯ ಕಮಿಟಿಯವ್ರು ಇಟ್ಟಾರ.
ಹೌದು. ಇಟ್ಟಾರಲ್ರಿ.
ಆ ಮುತ್ಯವರವರೇ ಗುರು ಶಿಷ್ಯರ ವಿಷಯ ಅವ್ರು ಇಟ್ಟಾರ.
ಹೌದು.
ಆ ನಾ ಯಾವ್ದು ಪಾಲು ಹಿಡ್ಕೊಳ್ಳಿ ಅಂತೇಳಿ ನಾನು ದೈವಕ್ಕೆ ಕೇಳಬೇಕಾಗ್ಯದ. ಏನ ಅವ್ರು ಇಟ್ಟಿದ್ದು ಹಿಡ್ಕೊಳ್ಳು, ಆ ನೀವು ಇಟ್ಟಿದ್ದು ಹಿಡ್ಕೊಳ್ಳು.
ಎರಡು ಹಿಡ್ಕೋರಿ.
ಯಾವಾದ್ರೂ ಹಿಡ್ಕೋಬೇಕಾಗ್ಯದ. ಒಟ್ಟು ಯಾವಾದ್ರೂ ಹಿಡ್ಕೊಂಡು ಆ 6 ಗಂಟೆ ತನ ಸೇವಾ ಅಪ್ಪ ಮಗನ ಎಡ್ಯಾಮರಿ.
ಹಾ,
ಹಾಂ ಆಯ್ತು. ಅದೇ ವಿಷಯದೊಳಗೆ ಆ ವಿಷಯಗಳನ್ನು ನಡೆಸ್ರಿ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರಲ್ರಿ.
ಆ ಮಾರ್ಗ ಮುಗಿದ ಬಳಿಕ ಆ ವಿಷಯದ ಬಗ್ಗೆ ಮಾತಾಡೋದೈತಿ.
ವಿಷಯ ಹಿಡಿಯಮು. ಹೌದು.
ಅಫಜಲಪುರ ನಾವು ಇರುವ ಠಿಕಾಣ,
ಭಾಗೋಡಿಸಿದ್ರೆ ಅವನ ಭಂಡಾರ ಭರಣ,
ಶಿವನಿಗೆ ಶಿವರಾಯ ಕವನ
ಬಲಿಯತನ ಹಿಡಿದು ಗುರುವಿನ ಚರಣ.
ಜಾಲಪುರ ನಾವು ಇರುವ ಠಿಕಾಣ,
ಬಾಗೋಡಿಸಿದ ಭಂಡಾರ ಭರಣ, ಜೋಡಾಗ ಜೋರಾಯ ಕೈ ಬರ್ಬ ಎದರ.